ವೀಕ್ಷಕರೇ ನಮಸ್ಕಾರ. ಇದು ಭಾರತಕ್ಕೆ ನಿಜಕ್ಕೂ ಒಂದು ಹೆಮ್ಮೆಯ ವಿಷಯ. ಏನು ಗೊತ್ತಾ? ಭಾರತದ ಹೆಮ್ಮೆಯ ಪ್ರತಿಷ್ಠಿತ ದ್ವಿಚಕ್ರ ವಾಹನಗಳ ತಯಾರಿಕಾ ಕಂಪನಿಯಾದ ಬಜಾಜ್ ಆಟೋ ಕಂಪನಿಯವರು ಪ್ರಪಂಚದ ಮೊದಲ CNG plus petrol ಚಾಲಿತ ಬೈಕನ್ನು ಸಿದ್ಧಪಡಿಸಿದ್ದಾರೆ. ಅದನ್ನು ಮೊನ್ನೆ ಕೇಂದ್ರ ಸಚಿವರಾದ ನಿತಿನ್ ಗಡ್ಕರಿ ಅವರ ಕೈಲಿ ರಿಲೀಸ್ ಮಾಡಿಸಿದ್ದಾರೆ. ಅದು ಮಧ್ಯಮ ವರ್ಗದವರ ಕೈಗೆಟುಕುವ ಬೆಲೆಯಲ್ಲಿ, ಅಂದರೆ ಸುಮಾರು ಒಂದು 95,000ದಿಂದ 1,10,000ವರೆಗಿನ ರೇಟಲ್ಲಿ ಇದನ್ನು ರಿಲೀಸ್ ಮಾಡಿದ್ದಾರೆ. ಈ ಬೈಕ್ ನಿಜಕ್ಕೂ ನಮ್ಮ ಮಧ್ಯಮ ವರ್ಗದ ಜನರ ಪಾಲಿಗೆ ವರವಾಗುತ್ತಾ ಅನ್ನೋದನ್ನು ನಾವು ಕಾದು ನೋಡಬೇಕಾಗಿದೆ. ಏಕೆಂದರೆ ಈ ಬೈಕ್ನಲ್ಲಿ ಅಂಥ ವಿಶೇಷತೆಗಳಿದೆ. ಆ ವಿಶೇಷತೆಗಳು ಏನಪ್ಪ ಅಂತ ನೋಡಿದ್ರೆ, ಬೈಕ್ನ ಹೆಸರು ಬಂದು ಬಜಾಜ್ ಫ್ರೀಡಮ್ 125 ಅಂತ. ಅಂದರೆ ಎಂಜಿನ್ನ ಸೈಜ್ ಬಂದು 125 cc ಇರುತ್ತೆ. ಇದರ ಒಟ್ಟು ಚಲನೆಯ ಸಾಮರ್ಥ್ಯ ಬಂದು ಒಂದು ಸರಿಗೆ 330 ಕಿಲೋಮೀಟರ್ ಚಲಿಸುವ ಸಾಮರ್ಥ್ಯವನ್ನು ಹೊಂದಿರುತ್ತೆ. ಅಂದರೆ ಗ್ಯಾಸು ಮತ್ತು ಪೆಟ್ರೋಲ್ ಎರಡನ್ನೂ ತುಂಬಿಸಿದ್ರೆ ಒಟ್ಟು 330 ಕಿಲೋಮೀಟ್ರು ಚಲಿಸ್ಬೋದು. ಅದು ಹೇಗಪ್ಪ ಅಂತಂದರೆ, ಬೈಕಲ್ಲಿ 2 kg CNG cylinder ಇರುತ್ತೆ. ಅದಕ್ಕೆ ಆ ಸಿಲಿಂಡರ್ಗೆ ನಾವು ಒಂದು ಸರಿಗೆ 2 kgನ ಫಿಲ್ ಮಾಡ್ಬೋದು. ಅದಕ್ಕೆ ಅದರಲ್ಲಿ 1 kgಗೆ ನಮಗೆ 102 ಕಿಲೋಮೀಟ್ರ್ ಮೈಲೇಜ್ ಬರುತ್ತೆ. 2 kg ಗ್ಯಾಸಿಂದ ನಮಗೆ 200 ಕಿಲೋಮೀಟ್ರ್ ಮೈಲೇಜ್ ಆಗುತ್ತೆ. ಇದ್ರ ಜೊತೆಗೆ ಒಂದು 2 ಲೀಟ್ರ್ ಪೆಟ್ರೋಲ್ ಟ್ಯಾಂಕ್ ಕೂಡ ಇರುತ್ತೆ. ಅದಕ್ಕೆ ಒಂದು ಸರಿಗೆ 2 ಲೀಟ್ರ್ ಪೆಟ್ರೋಲ್ನ ತುಂಬಿಸಿದ್ರೆ ಅದರಲ್ಲಿ ಒಂದು 1 ಲೀಟ್ರಿಗೆ 63ರಿಂದ 65 ಕಿಲೋಮೀಟ್ರ್ ಮೈಲೇಜ್ ಬರುತ್ತೆ. ಇದರಲ್ಲಿ ಒಂದು 120 ಕಿಲೋಮೀಟ್ರ್ ಚಲಿಸ್ಬೋದು. ಒಟ್ಟಿಗೆ 130 ಕಿಲೋಮೀಟ್ರು ಪೆಟ್ರೋಲಿಂದ ಜೊತೆಗೆ 200 ಕಿಲೋಮೀಟ್ರು ಗ್ಯಾಸಿಂದ ಒಟ್ಟಿಗೆ 330 ಕಿಲೋಮೀಟ್ರ್ ಚಲಿಸ್ಬೋದು. ಜೊತೆಗೆ CNG ಅಂದರೆ ಗ್ಯಾಸ್ ಮೋಡಿಂದ ಪೆಟ್ರೋಲ್ ಮೋಡ್ಗೆ ನಾವು ಸ್ವಿಚ್ ಓವರ್ ಆಗೋದಕ್ಕೆ ಅದರಲ್ಲಿ ಈಸಿಯಾಗಿ ಸ್ವಿಚ್ಚನ್ನು ಕೊಟ್ಟಿರ್ತಾರೆ. ಜೊತೆಗೆ ಇದರಲ್ಲಿ ಮೊಬೈಲಿಂದ ಬ್ಲೂಟೂತ್ ಮೂಲಕ ಬೈಕಿಗೆ ನಮ್ಮ ಮೊಬೈಲನ್ನು ಕನೆಕ್ಟ್ ಮಾಡಿಕೊಂಡು ಬೈಕಲ್ಲೇ ಕಾಲನ್ನು ರಿಸೀವ್ ಮಾಡೋ ಅವಕಾಶ ಕೂಡ ಈ ಮೊಬೈಲಲ್ಲಿ ಇರುತ್ತೆ. ಈ ಬೈಕನ್ನು ಒಟ್ಟು 3 ವಿಧದಲ್ಲಿ 7 ಬಣ್ಣಗಳಲ್ಲಿ ರಿಲೀಸ್ ಮಾಡಿದ್ದಾರೆ ಸದ್ಯಕ್ಕೆ. ಹಾಗೆ ಮೊದಲ ಹಂತದಲ್ಲಿ ಇದನ್ನು ಮಹಾರಾಷ್ಟ್ರ ಮತ್ತು ಗುಜರಾತಲ್ಲಿ ಮಾತ್ರ ಈ ಬೈಕನ್ನು ರಿಲೀಸ್ ಮಾಡಿದ್ದಾರೆ. ಮುಂದೆ ಬೇರೆ ಬೇರೆ ಸಿಟಿಯಲ್ಲೂ ರಿಲೀಸ್ ಮಾಡ್ತಾರೆ ಅನಿಸುತ್ತೆ. ಹಾಗೆ ಈ ಬೈಕನ್ನು ತಾಂಜೇನಿಯಾ, ಈಜಿಪ್ಟ್, ಪೆರು, ಇಂಡೋನೇಷ್ಯಾ, ಬಾಂಗ್ಲಾದೇಶದಂತಹ ದೇಶಗಳಿಗೆ ರಫ್ತು ಮಾಡುವ ಒಂದು ಪ್ಲ್ಯಾನನ್ನು ಕಂಪನಿಯವರು ಇಟ್ಕೊಂಡಿದ್ದಾರೆ. ನಮಗೆ ಕೆಲವರು ಗೊತ್ತಿರಬಹುದು, ಆಫ್ರಿಕಾ ಖಂಡದ ದೇಶಗಳಲ್ಲಿ ಬಜಾಜ್ ಬೈಕ್ಗಳಿಗೆ ಒಂದು ವಿಶೇಷವಾದ ಬೇಡಿಕೆಯನ್ನು ಇಟ್ಕೊಂಡಿದ್ದಾರೆ ಅಲ್ಲಿನ ಜನರು. ಈಗ ತುಂಬ ಇಂಪಾರ್ಟೆಂಟ್ ವಿಷಯಕ್ಕೆ ಬಂದರೆ, ಈ ಬೈಕನ್ನು ಬಳಸೋದ್ರಿಂದ, ಈ CNG ಬೈಕನ್ನು ಬಳಸೋದ್ರಿಂದ ನಮಗೆ ಸಾಮಾನ್ಯ ಬೈಕ್ಗಳಿಗೆ ಹೋಲಿಸಿದ್ರೆ ಸರಿಸುಮಾರು 50%ಅಷ್ಟು ಹಣ ಉಳಿತಾಯ ಆಗುತ್ತೆ. ಅಂದರೆ ಈ ಪೆಟ್ರೋಲ್ ಖರ್ಚು ಅವನ್ನೆಲ್ಲ ಕನ್ಸಿಡರ್ ಮಾಡಿದ್ರೆ, ನಾರ್ಮಲ್ ಪೆಟ್ರೋಲ್ ಬೈಕ್ನ ಬಳಸಿದ್ರೆ ನಮ್ಗೆ ಒಂದು ವರ್ಷಕ್ಕೆ 30,000 ಖರ್ಚಾದರೆ, ಈ ಬೈಕಲ್ಲಿ ನಮಗೆ ಬರೀ 15,000 ರೂಪಾಯಿ ಖರ್ಚಾಗುತ್ತೆ. ಅಂದರೆ ನಾವೊಂದು ವರ್ಷಕ್ಕೆ 75,000 ರೂಪಾಯಿನ ಈ ಬೈಕನ್ನು ಬಳಸೋದ್ರಿಂದ ಉಳಿಸ್ಬೋದು. ಇದಕ್ಕೆ ನಿಜಕ್ಕೂ ಒಂದು ಒಳ್ಳೆಯ ವಿಷಯ ಅಂತ ಹೇಳ್ಬೋದು ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಇತರರಿಗೂ ಹಂಚಿ, ಲೈಕ್ ಮಾಡಿ ಅಂತ ಹೇಳ್ತಾ ನನ್ನ ಮಾಹಿತಿಗೆ ವಿರಾಮವನ್ನು ಹಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.